की जय। बोल भारत माता की जय। ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್. ನೈತಿಕ ಪೊಲೀಸ್ ಗಿರಿ ಮಾಡುತ್ತಿರುವ ರೌಡಿಗಳಿಗೆ ಹೇಳಿ ಧಿಕ್ಕಾರ, ಧಿಕ್ಕಾರ. ಗಿರಿ ಮಾಡುತ್ತಿರುವ ರೌಡಿಗಳಿಗೆ ಹೇಳಿ ಧಿಕ್ಕಾರ, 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 ಧಿಕ್ಕಾರ. ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್. ಬೋಲ್ ಭಾರತ್ ಮಾತಾ ಕಿ ಜೈ. ಬೋಲ್ ಭಾರತ್ ಮಾತಾ ಕಿ ಜೈ.
ಪ್ರಕರಣ ಆಗ್ಯಾವ ಸರ್. ಏನು ನೈತಿಕ ಪೊಲೀಸ್ಗಿರಿ ಮಾಡೋಂಥವ್ರು ಏನು ಇವತ್ತಿನ ದಿವಸ ಅನ್ಯ ಕೋಮಿನ ಏನೋ ಹುಡುಗಿ ತೊಗೊಂಡ್ರಂತ ಹಿಡಿಯೋದು, ಅಂತ ಯುವಕರು ಹೊಡೆಯೋದು, ಮೊಬೈಲ್ ಕಸ್ಕೊಂಬೋದು, ಅವ್ರ ಹತ್ರ ಇದ್ದ ದುಡ್ಡು ಕಸ್ಕೊಂಬೋದು, ಚೈನ್ ಕಸ್ಕೊಂಬೋದು, ಇಂಥವೆಲ್ಲ ಪ್ರಕರಣ ಆಗಲೇ ಎಂ ಬಿ ನಗರ ಎರಡು ಆಗ್ಯಾವ ರೀ. ರೋಜಾದಾಗ ಒಂದು ಸ್ಟೇ ಒಂದು ಆಗ್ಯದ ರೀ. ಮೊನ್ನೆ ರೀಸೆಂಟ್ಲಿ ಯೂನಿವರ್ಸಿಟಿಯಾಗ ಒಂದು ಆಗ್ಯದ ಸರ್. ಮೊನ್ನೆ ಸರ್ ಇಲ್ಲೇ ಫಸ್ಟ್ ಒಂದು ಎಂ ಬಿ ನಗರ ಕೇಸ್ ಆಗಿದೆ ಸರ್. ಅದ್ರಾಗ ಆರು ಏಳು ಏಳು ಮಂದಿಗೆ ಜೆ ಸಿ ಮಾಡಿರು. ಮತ್ತು ಅವರು ಈಗ ಬಂದು ಮತ್ತೆ ಮೊನ್ನೆ ರೀಸೆಂಟ್ಲಿ ಒಂದು ಇದ್ರಾಗ ಸೇಮ್ ಅದೇ ಇನ್ಸಿಡೆಂಟ್ ಸರ್. ಏನು ಕಲಬುರಗಿ ನಗರದಲ್ಲಿ ಸುಮಾರು ಎರಡು ತಿಂಗಳಲ್ಲಿ ನಾಲ್ಕು ಪ್ರಕರಣ ದಾಖಲಾಗಿವೆ. ಯಾವ್ದಪ್ಪ ಅಂದ್ರೆ ನೈತಿಕ ಪೊಲೀಸ್ಗಿರಿ. ಏನು ಇವತ್ತಿನ ದಿವಸ ಅನ್ಯ ಕೋಮಿನ ಯುವಕರು ತಂಡ ಕಟ್ಕೊಂಡು ಇವತ್ತಿನ ದಿವಸ ಏನು ಹಿಂದೂ ಹುಡುಗರು ಅವರ ಹುಡುಗಿಯನ್ನು ಕರ್ಕೊಂಡು ಹೋಗೋ ಸಮಯದಲ್ಲಿ ಡ್ರಾಪ್ ಕೊಡುವ ಡ್ರಾಪ್ ಕೊಡೋದ ಇದು ಆಗಿರ್ಬೋದು, ಅಥವಾ ಏನೋ ಒಂದು ಆ ತಂಗಿ ಭಾವನೆ ತಿಳ್ಕೊಂಡು ಡ್ರಾಪ್ ಕೊಡೋ ಡ್ರಾಪ್ ಕೊಡ್ಲಿಕ್ಕೆ ಹೋದಾಗ ಈ ಅನ್ಯ ಕೋಮಿನ ಗುಂಪು ಏನ್ ಮಾಡೋದಂದ್ರ ಆ ಹಿಂದೂ ಯುವಕರನ್ನ ಹೊಡೆಯೋದು, ಹೊಡೆದು ಅವ್ರು ಬಿಡೋದಲ್ಲ, ಅವ್ರ ಹತ್ರ ಇದ್ರೆ ಮೊಬೈಲ್ ಕಸ್ಕೊಂಬೋದು, ದುಡ್ಡು ಕಸ್ಕೊಂಬೋದು, ಕೊಳೆದ ಚೈನ್ ಕಸ್ಕೊಂಬಂತ ಕೆಲಸ ಮಾಡ್ಯಾರ. ಈಗಾಗಲೇ ಸುಮಾರು ನಾಲ್ಕು ಪ್ರಕರಣಗಳು ದಾಖಲಾಗಿವೆ. ಒಂದು ರೋಜಾ ಪೊಲೀಸ್ ಠಾಣೆ, ಎರಡು ಎಂ ಬಿ ನಗರ್, ಒಂದು ಯೂನಿವರ್ಸಿಟಿ ಪೊಲೀಸ್ ಠಾಣೆಯಲ್ಲಿ.
ಹಿಂದೂ ಯುವಕರ ಮೇಲೆ ರೌಡಿಸಮ್.
ಹಾ, ಅದೇ ಉದ್ದೇಶ ಇವತ್ತಿನ ದಿವಸ ಏನಾಗ್ತದೆಪ್ಪ ಅಂದ್ರ ಟಾರ್ಗೆಟ್ ಮಾಡ್ಕೊಂಡು ಏನು ಇವತ್ತಿನ ಏನು ಅನ್ಯ ಕೋಮಿನ ಯುವಕರ ಗುಂಪದ ಈ ಗುಂಪು ಏನ್ ಮಾಡಿದ್ರೆ ಬರೀ ಅವ್ರ ಕೆಲಸ ಇಷ್ಟೇ. ಅದು ಹಿಂದೆ ಯಾರು ಫಂಡಿಂಗ್ ಮಾಡ್ತಾರೋ ಅವರಿಗೆ, ಅವ್ರಿಗೆ ಯಾರು ಸಪೋರ್ಟ್ ಮಾಡ್ತಾರೋ ಗೊತ್ತಿಲ್ಲ. ಅದಕ್ಕೆ ತನಿಖೆ ಆಗ್ಬೇಕು ಸಂಪೂರ್ಣವಾಗಿ. ಈಗಾಗಲೇ ಮೊನ್ನೆ ಬುದ್ಧ ಮಂದಿರದಲ್ಲಿ ಕೂಡ ಪ್ರಕರಣ ಆಗಿದೆ. ಅಲ್ಲಿಯೂ ಕೂಡ ಒಬ್ಬ ಹಿಂದೂ ಯುವಕನಿಗೆ ಹೊಡೆದು ಅವನ ಹತ್ರ ಮೊಬೈಲ್ ಕಸ್ಕೊಂಡು ಹೋಗ್ಯಾರ. ಅಲ್ಲಿ ಇಬ್ಬರು ಜನ ಅರೆಸ್ಟ್ ಆಗ್ಯಾರ. ಅವರನ್ನ ಜೆಸಿ ಮಾಡಿದ್ರು ಅಂತ ಹೇಳ್ತಾರ. ಕರೆ ಸುಳ್ಳು ಎಲ್ಲ ಮಾಹಿತಿ ಗೊತ್ತಾಗ್ತಾ ಇಲ್ಲ. ಅದಕ್ಕೆ ನಮ್ಮದು ಒಂದು ಬೇಡಿಕೆ ಇದೆ ಮಾನ್ಯ ಪೊಲೀಸ್ ಆಯುಕ್ತರಲ್ಲಿ, ಏನು ಈ ಪ್ರಕರಣಗಳಲ್ಲಿ ಏನು ನೈತಿಕ ಪೊಲೀಸ್ಗಿರಿ ಮಾಡತಕ್ಕಂತ ಪ್ರಕರಣದಲ್ಲಿ ಯಾರ್ಯಾರು ಭಾಗಿಯಾಗ್ಯಾರ ಅಂತವರ ವಿರುದ್ಧ ರೌಡಿ ಶೀಟ್ ಪ್ರಕರಣ ದಾಖಲೆ ಮಾಡಬೇಕು. ಒಂದು ವೇಳೆ ಅವ್ರ ವಿರುದ್ಧ ರೌಡಿ ಪ್ರಕರಣ ದಾಖಲೆ ಮಾಡದೆ ಹೋದಲ್ಲಿ ಮುಂದಿನ ದಿನಗಳಲ್ಲಿ ಇದೇ ಕಮಿಷನರ್ ಆಫೀಸ್ ಕಡೆ ಆ ಧರಣಿ ಸತ್ಯಾಗ್ರಹ ಕುಂದಿರುವಂತ ಒಂದು ಹೋರಾಟ ಕೈಗೊಳ್ಳಬೇಕಾಗ್ತದೆ. ಇವತ್ತಿನ ದಿವಸ ಮಾಧ್ಯಮ ಮುಖಾಂತರ ಮಾನ್ಯ ಆಯುಕ್ತರಿಗೆ ಎಚ್ಚರಿಕೆ ಕೊಡ್ತಾ ಇದೀವಿ ನಾವು.